ಗೋಷ್ಠಿಗೆ ಬಂದಂತ ಎಲ್ಲ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರುತ್ತಾ, ಈ ಮಾಧ್ಯಮ ಗೋಷ್ಠಿಯಲ್ಲಿ ನಮ್ಮ ಚುನಾವಣಾ ಉಸ್ತುವಾರಿಗಳಾದಂಥ ಧರಣೇಂದ್ರ ಕುಮಾರ್ ಅವರಿದ್ದಾರೆ, ಇವರನ್ನು ಸ್ವಾಗತಿಸುತ್ತೇನೆ. ಹಾಗೂ ನಮ್ಮ 2024ನೇ ಲೋಕಸಭಾ ಚುನಾವಣೆ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಪ್ರಚಾರ ಸಮಿತಿಯ ಸಂಯೋಜಕರಾದಂಥ ಲೋಕೇಶ್ವರಿ ವಿನಯಚಂದ್ರ ಅವರಿದ್ದಾರೆ, ಇವರನ್ನು ಕೂಡ ಸ್ವಾಗತಿಸುತ್ತಿದ್ದೇನೆ.
ಸ್ಪರ್ಧಿಸಿದರು.
ಹಾಗೆ ಗ್ರಾಮೀಣ ಅಲ್ಪಸಂಖ್ಯಾತ ಘಟಕದ ಚುನಾವಣಾ ಉಸ್ತುವಾರಿಗಳಾದ ಹನೀಫ್ ಅವರಿದ್ದಾರೆ, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತಾ ಈ ಒಂದು ಮಾಧ್ಯಮ ಗೋಷ್ಠಿಯನ್ನ ನಮ್ಮ ಚುನಾವಣಾ ಪ್ರಚಾರ ಸಮಿತಿಯ ಸಹ ಉಸ್ತುವಾರಿಗಳಾದಂತಹ ಲೋಕೇಶ್ವರಿ ವಿನಯಚಂದ್ರ ಅವರು ಮಾಧ್ಯಮ ಗೋಷ್ಠಿಯನ್ನು ನಡೆಸುವರು.
ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಈಗಾಗಲೇ ನಾವು ಹಿಂದೆ ನಮ್ಮ ಮಹಿಳೆಯರನ್ನು ಟೀಕಿಸಿದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದೇವೆ. ಮತ್ತೆ ಮತ್ತೆ ನಮ್ಮ ಮಹಿಳೆಯರಿಗೆ ಆಮಿಷವನ್ನು ಒಡ್ತಾ ಇದ್ದಾರೆ. ಇದೇ ಬರೋ 26ರ ಚುನಾವಣೆಯಲ್ಲಿ ಆ ಸಂಬಂಧ ನಮ್ಮ ಪಕ್ಷದ ಅಭ್ಯರ್ಥಿ ಪದ್ಮರಾಜ ಪೂಜಾರಿ ಅವರು ಬಹಳಷ್ಟು ಒಂದು ಉತ್ತಮ ರೀತಿಯಿಂದ ಮೊನ್ನೆ 17ನೇ ತಾರೀಕಿಗೆ ನಾವು ಒಂದು ಜಾಥವನ್ನು ನಡೆಸಿದೆವು. ಇದನ್ನು ನೋಡಿದ ಬಳಿಕ ಈಗ ಬಿಜೆಪಿಯ ಅಭ್ಯರ್ಥಿಗೆ ಸ್ವಲ್ಪ ನಡುಕ ಶುರುವಾಗಿದೆ. ಅದರಿಂದಾಗಿ ಅವರೊಂದು ಹೊಸ ಪ್ರಯೋಗ ಮಾಡ್ತಾ ಇದ್ದಾರೆ. ಉಜಿರೆ ಕಾಲೇಜಿನಿಂದ ಜನಾರ್ದನ ಸ್ವಾಮಿ ದೇವಸ್ಥಾನದವರೆಗೆ ಅವರು ಕೂಡ ಜಾಥವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ಆಮಿಷ ಒಡ್ಲಿಕ್ಕಾಗಿ ಸೀರೆಗಳನ್ನು ಹಂಚುತ್ತಾ ಇದ್ದಾರೆ ಮತ್ತು ಅದೇ ಸೀರೆಯನ್ನು ಉಟ್ಕೊಂಡು ಬರಬೇಕು ಅಂತ ಹೇಳುವಂಥ ಒತ್ತಡವನ್ನು ಸಮೇತ ಮಾಡಿದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತೆಗೆ ಒಬ್ಬರಿಗೆ ಈ ಸೀರೆ ಸಿಕ್ಕಿದ್ದನ್ನು ಅವರು ನಮಗೆ ಕೊಟ್ಟು ಕಳಿಸಿದ್ದಾರೆ. ಇದನ್ನು ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ಇದೆ, ಈಗ ಸೀರೆ ಈಗಾಗಲೇ ಬಂದಿದೆ.
ನೀನು ಹಂಚಿಕೆಯನ್ನು ಸೀರೆ ಕೇಸರಿ ಬಣ್ಣದ ಸೀರೆ.
ಬಹುಶಃ ಈ ಸೀರೆ ಯಾವ ಕಂಪನಿದು ಅಂತ ಅದ್ರಲ್ಲಿ ಹೆಸರುಂಟು, ಅದನ್ನು ತನಿಖೆ ಮಾಡಿದ್ರೆ ಗೊತ್ತಾಗ್ಬೋದು ಯಾವ ಪಕ್ಷದವರು ಅದನ್ನು ಪರ್ಚೇಸ್ ಮಾಡಿದ್ರು ಅಂತ. ಇದರೊಟ್ಟಿಗೆ ಅವರು ಇನ್ನೂ ಹಲವು ಒಂದು ಬಹುಶಃ ನಿಮಗೆ ಗೊತ್ತಿರ್ಬೋದು, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅಂತ ಅವರು ಮೊದಲು ಪ್ರಚಾರ ಮಾಡಿದರು. ಕ್ಯಾಪ್ಟನ್ ಅಂದರೆ ದೇಶ ಪ್ರೇಮಿ, ದೇಶಕ್ಕಾಗಿ ಹೋರಾಟ ಮಾಡಿದವರು ಅಂತ. ಆದರೆ ಅದು ತಾಂತ್ರಿಕ ಇದರಿಂದಾಗಿ ಅವರು ಅಂದರೆ 5 ವರ್ಷ ಮಾತ್ರ ಪೂರೈಸಿ ಬಂದವರು. ಅವರು ತಾತ್ಕಾಲಿಕವಾಗಿ ನೇಮಕೊಂಡವರಲ್ಲದೆ ಅವರು ಪೂರ್ಣ ಪ್ರಮಾಣದ ಒಂದು ಸೇವೆ ಸಲ್ಲಿಸಿದವರಲ್ಲ, ದೇಶಭಕ್ತರಲ್ಲ. ಅಂದರೆ ಅದನ್ನೊಂದು ಜನರಿಗೆ ಬಿಂಬಿಸ್ಲಿಕ್ಕಾಗಿ ಇದು ಕ್ಯಾಪ್ಟನ್ ಅಂತ ಹಾಕಿದರು. ಆದರೆ ಅದು ಆಗಲಿಲ್ಲ, ಮತಪತ್ರದಲ್ಲಿ ಅದು ಹೆಸರು ಹಾಕಲಿಕ್ಕೆ ಅವರಿಗೆ ಆಗಲಿಲ್ಲ. ಅದೇ ರೀತಿ ಈಗ ಅವರು ಹಣ ಹೆಂಡ ಎಲ್ಲ ಹಚ್ಚುತ್ತಾ ಇದ್ದಾರೆ ಅಂತ ಹೇಳುವಂಥ ನಮ್ಮ ಗಮನಕ್ಕೆ ಬಂದಿದೆ. ಈಗಾಗಲೇ ನಮ್ಮ ಕಾರ್ಯಕರ್ತರು ತಿಳಿಸಿದ್ದಾರೆ. ಇದೆಲ್ಲ ಒಂದು ಪಕ್ಷ ವಿರೋಧಿ, ನಾವು ಚುನಾವಣೆಗೆ ಸಂಬಂಧಪಟ್ಟಂತೆ ಇದು ವಿರೋಧಿ ಚಟುವಟಿಕೆ ಆದ್ದರಿಂದಾಗಿ ಅವರ ಮೇಲೆ ನಾವು ಈಗಾಗಲೇ ಕೇಸನ್ನು ದಾಖಲಿಸಿದ್ದೇವೆ. ಇದಕ್ಕೆ ಚುನಾವಣಾ ಆಯೋಗದವರು ತನಿಖೆ ನಡೆಸಿ ಅವರನ್ನು ತಕ್ಕ ಶಿಕ್ಷೆ ಕೊಡಬೇಕು ಅಂತ ನಮ್ಮ ಒತ್ತಡ ಈ ಮೂಲಕ ಮಾಡ್ತಾ ಇದ್ದೇವೆ.
ಈಗಾಗಲೇ ನಮ್ಮ ರಾಜ್ಯ ಸರ್ಕಾರದ ಅನೇಕ ಯೋಜನೆಗಳಿಂದ, ಪಂಚ ಗ್ಯಾರಂಟಿಯಿಂದ ಎಲ್ಲ ನಮ್ಮ ಹಳ್ಳಿಯ ಜನರು ನಮ್ಮನ್ನು ಬೆಂಬಲಿಸ್ತೇವೆ ಅನ್ನುವ ಮಾತನ್ನು ಹೇಳಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳು ಉಚಿತ ವಿದ್ಯುತ್ ಇರ್ಬೋದು, ಅಥವಾ 2000 ಅಕೌಂಟ್ಗೆ ನೇರವಾಗಿ ಬೀಳುವಂಥ ಇದು ಇರ್ಬೋದು. ಮಹಿಳೆಯರು ನಮ್ಮಲ್ಲೆಲ್ಲ ಅದರ ಬಗ್ಗೆ ಹೇಳ್ತಾರೆ, ನಮಗೆ ಯಾವುದಕ್ಕೆಲ್ಲ ಉಪಯೋಗ ಆಗಿದೆ. ಮೊನ್ನೆ ಒಬ್ಬರು ಫೀಲ್ಡಿಗೆ ಹೋಗುವಂಥ ಸಂದರ್ಭದಲ್ಲಿ ಹೇಳಿದ್ರು, ನನಗೆ ನನ್ನ ಮಗಳ ಗಂಡ ತೀರಿದ್ದಾರೆ, ನನಗೆ ಈಗ ತುಂಬ ಕಷ್ಟ ಆಗಿದೆ. ಆ ಹೆಂಗಸು ಕೂಗುವಾಗ ಅಲ್ಲಿ ಹತ್ತಿರ ಇದ್ದ ಹೆಂಗಸರು ಕೂಡ ಕೂಗಿದ್ರು. ಅದು ಎಷ್ಟು ಎಫೆಕ್ಟ್ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಆ ಜನರಲ್ಲಿ ಹೋಗಿ ವಿಚಾರಿಸುವಾಗ ನಮಗೆ ತಿಳಿತಾ ಇದೆ. ಇವತ್ತು ಹಳ್ಳಿಯ ಆ ಮಹಿಳೆಯರ ಕಣ್ಣೀರನ್ನು ಒರೆಸುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಇವತ್ತು ಒಂದು ಗ್ರಾಮದ ಅಭಿವೃದ್ಧಿಗೆ ಆರ್ಥಿಕವಾಗಿ ಶಕ್ತಿಯನ್ನು ಕೊಡುವಂಥ ಕೆಲಸ ಕೂಡ ಇದರಲ್ಲಿ ಆಗ್ತಾ ಇದೆ. ಇವತ್ತು ನೇರವಾಗಿ ಆ ಮಹಿಳೆಯ ಅಕೌಂಟಿಗೆ ಬೀಳುವುದರಿಂದ ಆ ಗ್ರಾಮದಲ್ಲಿ ಒಂದಷ್ಟು ವ್ಯಾಪಾರ ವಹಿವಾಟುಗಳು ನಡೆಯುವುದರಿಂದ ಆ ಗ್ರಾಮದ ಅಭಿವೃದ್ಧಿ ಕೂಡ ಆಗ್ತದೆ. ಈಗ ಗಾಂಧೀಜಿಯವರ ರಾಮರಾಜ್ಯದ ಕನಸು ಏನಿದೆ ಅದು ಈ ರೀತಿಯಲ್ಲಿ, ರಾಮರಾಜ್ಯದ ಕನಸು ಈ ರೀತಿಯಲ್ಲಿ ನನಸಾಗ್ತಾ ಇದೆ. ಹಳ್ಳಿಗಳ ಉದ್ಧಾರವೇ ದೇಶದ ಉದ್ಧಾರ ಅಂತ ನಮ್ಮ ಗಾಂಧೀಜಿಯವರ ಆ ಒಂದು ನುಡಿಯಂತೆ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸಂವಿಧಾನಬದ್ಧವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಾಕ್ತಾ ಇದ್ದು ಅದು ಸಫಲ ಆಗ್ತಾ ಇದೆ. ಗ್ಯಾರಂಟಿ ಯೋಜನೆಗಳು ಒಂದು 2000 ಕೊಡುವುದಿರ್ಬೋದು, ಉಚಿತ ವಿದ್ಯುತ್ ಇರ್ಬೋದು. ಇವತ್ತು ಬಸ್ಸು ಪ್ರಯಾಣ ಶಕ್ತಿ ಯೋಜನೆಯಲ್ಲಿ ಇವತ್ತು ಎಲ್ಲ ದೇವಸ್ಥಾನಗಳ ಏನು ಭಂಡಾರ ತುಂಬ್ತಾ ಇದೆ, ತುಂಬಿ ತುಳುಕ್ತಾ ಇದೆ. 3 ಪಟ್ಟು ಹೆಚ್ಚು ಅಲ್ಲಿ ಆದಾಯ ಬರ್ತಾ ಇದೆ. ಇದು ನೇರವಾಗಿ ಸರ್ಕಾರಕ್ಕೆ ಸಲ್ತದೆ. ಅಲ್ಲಿಂದ ಪುನಃ ನಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ಅದನ್ನು ಹಾಕುವುದನ್ನು ನಾವು ನೋಡ್ತಾ ಇದ್ದೇವೆ. ಒಟ್ಟಾರೆ ಒಂದು ಯೋಜನೆ, ಯಾವುದೇ ಯೋಜನೆಗಳಿರಲಿ, ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಭೂ ಸುಧಾರಣೆಗಳಿರ್ಬೋದು, ಏನು ಅಕ್ರಮ ಸಕ್ರಮ ಇರ್ಬೋದು, ದರಖಾಸ್ತು ಕೊಡುವುದಿರ್ಬೋದು, 94C ಕೊಡುವುದಿರ್ಬೋದು, ಅಥವಾ ಆಧಾರ್ ಕಾರ್ಡ್ನಂಥ ಇದು ಇರ್ಬೋದು, ಎಲ್ಲವೂ ಮುಂದೊಂದು ದಿನ ಅದು ಸಮಾಜಕ್ಕೆ ಒಳಿತನ್ನು ಉಂಟು ಮಾಡುವಂಥ ಒಂದು ಕಾರ್ಯಕ್ರಮಗಳೇ ಆಗಿರ್ತದೆ. ಹಾಗೆ ಈ ಗ್ಯಾರಂಟಿ ಯೋಜನೆ ಕೂಡ ಇಡೀ ನಮ್ಮ ದೇಶದ ಜನರ, ನಮ್ಮ ರಾಜ್ಯದ ಜನರ ಎಲ್ಲ ವಿಧದಲ್ಲೂ ಎತ್ತರಕ್ಕೆ ಬೆಳೆಸುವಂಥ ಯೋಜನೆಗಳಾಗಿರ್ತದೆ. ಈಗ ಮೋದಿಯವರ ಗ್ಯಾರಂಟಿ ನಿಮ್ಗೆ ಗೊತ್ತಿದೆ, ಬೆಲೆ ಏರಿಕೆಯೇ ಅವರ ಒಂದು ಗ್ಯಾರಂಟಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಎಲ್ಲ ನೋಡಿ ನೀವು, ಪೆಟ್ರೋಲ್ ಡೀಸೆಲಿಂದಾಗಿ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಅಲ್ಲಿಂದಲೇ ಏರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಪೆಟ್ರೋಲ್ ಡೀಸೆಲ್ನ ಬೆಲೆ, ಅದರ ಕ್ರೂಡ್ ಆಯಿಲ್ನ ಬೆಲೆ ಎಷ್ಟು ಅಂತ ಗೊತ್ತಿದೆ, ಅವತ್ತಿದ್ದದ್ದು ಎಷ್ಟು ಅಂತ ಜನರಿಗೆ ಈಗ ಎಲ್ಲ ಅರ್ಥ ಆಗಿದೆ. ಈಗ ಅವರು ಮಾರುವಂಥ ಪ್ರೈಸ್ 4 ಪಟ್ಟು ಹೆಚ್ಚು ರೇಟಲ್ಲಿ ಇವತ್ತು ಜನರಿಗೆ ಅದು ಸಿಗುವಂತಾಗಿದೆ. ಒಟ್ಟಾರೆ ಎಲ್ಲ ಔಷಧಗಳಿರ್ಬೋದು, ನಾವೀಗ ಆ ಮೆಡಿಕಲ್ಗೆ ಹೋದರೆ ನಾನೇ ಮೆಡಿಕಲಲ್ಲಿ ನಮ್ಮ ತಾಯಿಗೆ ಇದು ತರ್ತಾ ಇದ್ದೆ. ಈಗ 3 ಪಟ್ಟು ಜಾಸ್ತಿ ಆಗಿದೆ. ಅವತ್ತಿನ ಬಿಲ್ಲು ಸಹ ಇದೆ, ಇವತ್ತಿನ ಬಿಲ್ಲು ಸಹ ಇದೆ. ಎಲ್ಲ ನೋಡುವಾಗ ಆ 3 ಪಟ್ಟು ಆ ಔಷಧಿಯ ಬೆಲೆ ಜಾಸ್ತಿ ಆಗಿದೆ. ಇದೆಲ್ಲ ಬಡವರನ್ನು ರಕ್ತ ಹೀರುವಂಥ ಕೆಲಸ ಆಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಾಸಾಯನಿಕ ಗೊಬ್ಬರಗಳ ರೇಟು ಅವತ್ತಿಂದು ಇವತ್ತಿದ್ದು ನೀವು ತುಲನೆ ಮಾಡಿ ಯಾವ ರೀತಿಯಲ್ಲಿ ಅದು ಏರಿಕೆಯಾಗಿದೆ. ರೈತನ ರಕ್ತವನ್ನು ಕುಡಿತಾ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಟ್ಟಾರೆ ಬೆಲೆ ಏರಿಕೆಯಿಂದ ಜನ ಕಂಗಾಲಾಗಿ ಹೋಗಿದ್ದಾರೆ. ಅದಕ್ಕಾಗಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇವತ್ತು ಇಂಥ 2000 ಆದರೂ ನಾವು ವಾಪಸ್ಸು ಕೊಡುವ ಮೂಲಕ ಆ ಜನರ ಕಣ್ಣೀರನ್ನು ಒರೆಸುವಂತಹ ಕೆಲಸ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಈಗಾಗಲೇ ಬಿಜೆಪಿಯವರು ಕಾಂಗ್ರೆಸ್ ಪಕ್ಷದ ಎಲ್ಲ ಈ 5 ಗ್ಯಾರಂಟಿಗಳು ಮತ್ತು ನಮ್ಮ ಕೇಂದ್ರ ಸರ್ಕಾರ ಅಧಿಕಾರ ಬಂದ್ರೆ 1 ಲಕ್ಷ ರೂಪಾಯಿ ಒಂದು ಮಹಿಳೆಗೆ ಕೊಡುವಂತ ಕಾರ್ಯಕ್ರಮದಿಂದ ಘೋಷಣೆ ಆಗಿದೆ. ಈಗ ಎಲ್ಲ ಒಂದು ಹಂತದ ನಾವು ಮತ ಪ್ರಚಾರವನ್ನ ಮಾಡಿಕೊಂಡು ಬಂದಿದ್ದೇವೆ ಗ್ರಾಮೀಣ ಭಾಗದಲ್ಲಿ ಎಲ್ಲ 241 ಬೂತಲ್ಲಿ ಕೂಡ. ಈಗ ಎಲ್ಲ ಮಹಿಳೆಯರ ಮತಗಳು ಕೂಡ ಇವತ್ತು ಕಾಂಗ್ರೆಸ್ ಕಡೆ ಅದು ವಾಲ್ತಿರುವ ಸಂದರ್ಭದಲ್ಲಿ ಈಗ ಬಿಜೆಪಿ ಅವರಿಗೆ ಆತಂಕ ಸ್ಟಾರ್ಟ್ ಆಗಿದೆ. ಎಲ್ಲ ನಮ್ಮ 5 ಗ್ಯಾರಂಟಿಗಳು ಕೂಡ ಇಂಪ್ಲಿಮೆಂಟ್ ಆಗಿದೆ. ಹೊಸ ಒಂದು ಗ್ಯಾರಂಟಿಯನ್ನ ಇವತ್ತು ನಾವು 1 ಲಕ್ಷ ರೂಪಾಯಿಯ ಮಹಿಳೆಗೆ ಕೊಡುವಂತ ಕಾರ್ಯಕ್ರಮದ ಇವತ್ತು ಇವರು ಭಯಭೀತರಾಗಿ ಇವತ್ತಿನ ರೋಡ್ ಶೋ ಏನು ಉಂಟು, ಈ ರೋಡ್ ಶೋನಲ್ಲಿ ಒಂದು ಮಹಿಳೆಯರಿಗೆ ಸೀರೆಯನ್ನ ಹಂಚುವಂತ ಒಂದು ಚುನಾವಣೆ ಯಾವುದು ಮತದಾರರ ಮೇಲೆ ಪ್ರಭಾವ ಮಾಡುವಂತ ಒಂದು ಹಂತಕ್ಕೆ ಇವತ್ತು ಬಿಜೆಪಿಯವರು ಹೋಗಿದ್ದಾರೆ. ಇವತ್ತು ನಾವು ಇದನ್ನು ಖಂಡಿಸ್ತಿದ್ದೇವೆ. ಖಂಡಿಸುತ್ತಾ ಚುನಾವಣಾ ಆಯೋಗಕ್ಕೆ ಕೂಡ ನಾವು ಕಂಪ್ಲೇಂಟ್ ಅನ್ನು ಕೂಡ ಇವತ್ತು ನಮ್ಮ ವಕೀಲರ ಮೂಲಕ ದಾಖಲು ಮಾಡಿದ್ದೇವೆ. ಇವತ್ತು ಬಿಜೆಪಿ ಅವರಿಗೆ ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರಕ್ಕೆ ಅವರು ಒಳ್ಳೆ ರೀತಿಯಲ್ಲಿ ಇವತ್ತು 10 ವರ್ಷ ಸಾಧನೆ ಮಾಡದಿದ್ರೆ ಇವತ್ತು ಯಾಕೆ ಇವತ್ತು ಭಯಭೀತರಾಗಿ ಇವತ್ತು ಬಿಜೆಪಿ ಅವರು ಸೀರೆ ಹಂಚುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ ಎಂಬ ಒಂದು ಪ್ರಶ್ನೆಯನ್ನ ಇವತ್ತು ಮಾಡ್ತಿದ್ದೇವೆ. ಅವರು ಎಲ್ಲರೂ ಕೂಡ ಅವರು ವಿಶ್ವಕ್ಕೆ ಗುರು ಅಂತ ಹೇಳ್ತಿದ್ದಾರೆ. ಇಡೀ ವಿಶ್ವ ಭಾರತವನ್ನ ತಿರುಗಿ ನೋಡುವಂತ ಕಾರ್ಯಕ್ರಮ ಮಾಡಿದ್ರೆ ಇವತ್ತು ಯಾಕೆ ಮಹಿಳೆಯರಿಗೆ ಸೀರೆಯನ್ನು ಹಂಚುವಂತ ಪ್ರಕ್ರಿಯೆಗೆ ಇವತ್ತು ಕೈ ಹಾಕಿದ್ದಾರೆ? ಇವತ್ತು ಅವರಿಗೆ ಗೊತ್ತಿದೆ 100ಕ್ಕೆ 100 ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ ಅವರು ಗೆಲುವನ್ನ ಸಾಧಿಸ್ತಾರೆ ಅವರಿಗೆ 100ಕ್ಕೆ 100 ಗೊತ್ತಿದೆ. ಅದಕ್ಕೋಸ್ಕರ ಇವತ್ತು ಮಹಿಳೆಯರಿಗೆ ಪ್ರಭಾವ ಬೀರುವಂತ ಇವತ್ತು ಸೀರೆಯನ್ನು ಹಂಚ್ತಿದ್ದಾರೆ. ಇವತ್ತು ಯಾವ ಯಾವ ರೀತಿಯ ಸೀರೆಯನ್ನು ಕೊಟ್ಟರು ಕೂಡ, ಯಾಕಂದ್ರೆ ನಾವು ಈಗಾಗಲೇ ಒಂದು ಮಹಿಳೆಗೆ 2000 ರೂಪಾಯಿ ಕೊಡ್ತಾ ಇದ್ದೇವೆ. ಒಂದು ಮಹಿಳೆಗೆ ಇವತ್ತು ಅದು 510 ರೂಪಾಯಿ ಸೀರೆ ಇದೆ. ಒಂದು ಮಹಿಳೆ ಮನಸ್ಸು ಮಾಡಿದ್ರೆ ತಿಂಗಳಿಗೆ 4 ಸೀರೆಯನ್ನ ತಗೊಳ್ಳುವಂತ ಒಂದು ಆರ್ಥಿಕ ಚೈತನ್ಯವನ್ನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು DK Shivakumar ಅವರು ನೀಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಆ ರೀತಿಯ ಸಾಧನೆ ಮಾಡಿದೆ. ಅದರಿಂದಾಗಿ ಇವತ್ತು ಇವರಿಗೆ ಸ್ವಲ್ಪ ಭಯ ಉಂಟಾಗಿದೆ. ಮಹಿಳೆ ಎಲ್ಲ ಈಗ ನಾವು ನೋಡಿದಾಗ ಕೂಡ ಎಲ್ಲಾ ಮಹಿಳೆಯರು ಕೂಡ ಕಾಂಗ್ರೆಸ್ ಪರ ಇವತ್ತು ಮತವನ್ನು ಚಲಾಯಿಸ್ತೇವಂತ ಒಂದು ನಮಗೆ ಆಶ್ವಾಸನೆ ಕೊಡ್ತಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು 100ಕ್ಕೆ 100 ಮಹಿಳೆಯರು ಮತವನ್ನು ಕೊಡ್ತಿದ್ದಾರೆ. ಈ ತರದ ಒಂದು ಈ ಒಂದು ಬಚಾವಾಗ್ಲಿಕ್ಕೋಸ್ಕರ ಈ ತರದೊಂದು ಅಡ್ಡದಾರಿಯನ್ನ ಬಿಜೆಪಿ ಅವರು ಇಡ್ತಿದ್ದಾರೆ. ಖಂಡಿತವಾಗಿ ಇದರಲ್ಲಿ ಅವರು ವಿಫಲರಾಗ್ತಾರೆ. ಯಾವತ್ತೂ ಕೂಡ ಈ ತರದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅತಿ ಬುದ್ಧಿವಂತರು, ಈ ತರದ ಒಂದು ಆಮಿಷಕ್ಕೆ ಮತವನ್ನ ಕೊಡುವಂತ ಪ್ರಕ್ರಿಯೆ 100ಕ್ಕೆ 100 ಅವರು ಹೋಗುವವರಲ್ಲ. ಯಾಕೆಂದ್ರೆ ನಾವು ಸರ್ಕಾರ ಬಂದು ಬರೇ 3 ತಿಂಗಳ ಒಳಗಡೆ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ಎಲ್ಲ ಮಹಿಳೆಯರು ಇವತ್ತು ಆರ್ಥಿಕವಾಗಿ ಸದೃಢರಾಗಿದ್ದಾರೆ. ಇವತ್ತು ಆರ್ಥಿಕವಾಗಿ ಸದೃಢ ಆಗಿದ್ದ ಕಾರಣ ಇವತ್ತು ತಾವು ಎಲ್ಲ ಕೂಡ ಗಮನಿಸಬಹುದು, ಎಲ್ಲ ಮತದಾರರಲ್ಲಿ ಕೂಡ ನಮ್ಮ ತಾಲೂಕಿನಲ್ಲಿ ಗಮನಿಸಬಹುದು, ಎಲ್ಲಾ ಮಹಿಳೆಯರು ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಸಾಧನೆ ಇವರು ಸೀರೆ ನನ್ನ ಮನೆ ಮನೆಗೆ ಕೊಟ್ಟಾಗ ಅದನ್ನು ಖಂಡಿಸಿದಂತ ಹಲವಾರು ಮಹಿಳೆಯರು ಇದ್ದಾರೆ. ಯಾಕಂದ್ರೆ ಎಲ್ಲರೂ ಕೂಡ ಮಹಿಳೆಯರು ಕೂಡ ನಮಗೆ ಇವತ್ತು ಫೋನ್ಗಳ ಕರೆ ಮಾಡಿ ಈ ತರ ನಮಗೆಲ್ಲ ಆಮಿಷ ಕೊಡ್ತಿದ್ದಾರೆ, ಸೀರೆಗಳನ್ನೆಲ್ಲ ಹಂಚಿದ್ದಾರೆ, ಇದನ್ನು ಚುನಾವಣೆಗೆ ಗಮನಕ್ಕೆ ತರಬೇಕು ಅಂತ ಮಹಿಳೆಯರು ಇವತ್ತು ಎಚ್ಚೆತ್ತುಕೊಂಡು ಈ ತರದ ಬಿಜೆಪಿ ಅವರ ಚುನಾವಣಾ ಅಡ್ಡದಾರಿಯನ್ನು ಖಂಡಿಸುವಂತ ಪ್ರಕ್ರಿಯೆಗೆ ಇವತ್ತು ಮಾಡ್ಕೊಂಡಿದ್ದಾರೆ. ಇವತ್ತು ನಾವು ಈ ತರದ ವಿಚಾರವನ್ನ ಖಂಡಿಸುತ್ತಾ ಇವತ್ತು ಬಿಜೆಪಿ ಅವರು ಈ ತರದ್ದು ಮಾಡೋ ಚುನಾವಣೆಗೆ ಕೂಡ ಇವರ ಮೇಲೆ ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದ್ರೆ ಈ ತರದ ಗ್ರಾಮೀಣ ಭಾಗದಲ್ಲಿ ಮತದ ಮೇಲೆ ಈ ತರದ ಪ್ರಭಾವಗಳು ಬಿದ್ದಾಗ ಇವರು ಸುಮ್ಮನೆ ಕೂರುವಂತದ್ದಲ್ಲ. ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೇವೆ, ಆದ್ರೂ ಕೂಡ ಇವರನ್ನು ಅದನ್ನು ಫಾಲೋ ಮಾಡುವಂತ ರೀತಿಯಲ್ಲಿ ಚುನಾವಣೆ ಒಂದು ಪ್ರಕ್ರಿಯೆ ಎಲ್ಲೋ ಸ್ವಲ್ಪ ಎಡವಿದಂತ ನಮ್ಮ ಗಮನಕ್ಕೆ ಬಂದಿರುವಂತ ವಿಚಾರಗಳು ಅಂತ ಹೇಳಲಿಕ್ಕೆ ತಾವು ಇಷ್ಟಪಡ್ತಿದ್ದೇನೆ.
ಎಲ್ಲಿ ಸೀರೆ ಹಂಚಿದ್ರು?
ಉಜಿರೆ.
ಇವತ್ತು ಬೆಳಿಗ್ಗೆ ಕೊಟ್ಟಿದ್ದೇವೆ.
ಅಲ್ಲ, ನಿನ್ನೆ ನಿನ್ನೆ.
ನಿನ್ನೆ ಉಜಿರೆ, ಆಮೇಲೆ ಆಚೆ ಕೊಲ್ಲಿ ಏರಿಯಾ ಅಲ್ಲಿ ಎಲ್ಲ ಕೊಟ್ಟಿದ್ದಾರೆ ಅಂತ ನಮಗೆ.
ಯಾರು?
ಇಲ್ಲ, ಸಹಾಯಕ ಚುನಾವಣಾಧಿಕಾರಿಗಳು ಬೆಳ್ತಂಗಡಿ ಇವರಿಗೆ ಇವತ್ತು ಬೆಳಿಗ್ಗೆ 11 ಗಂಟೆಗೆ ಲಿಖಿತ ದೂರನ್ನು ಮತ್ತು ಅದಕ್ಕೆ ಸಂಬಂಧಿಸಿದ ದಾಖಲೆಯನ್ನು ನೀಡಿದ್ದೇವೆ. ಅದನ್ನು ಸೂಕ್ತವಾಗಿ ಕಾನೂನು ಕ್ರಮ ತೆಗೆದುಕೊಳ್ತಾರೆ ಅಂತೇಳಿ ಈಗಾಗಲೇ ನಮಗೆ ಮನವರಿಕೆ ಮಾಡಿದ್ದಾರೆ.
ಇದುಂಟು.
ದೂರಿನ ಪ್ರತಿ ಉಂಟು ಇಲ್ಲಿ. ಅದೇ ರೀತಿ ಇವತ್ತು ಅವರು
ಆರು ಸಂತೋಷ ಕೊಡ್ತಾರೆ.
ಉಜಿರೆಯಲ್ಲಿ ಮಾಡುವಂತಹ ರೋಡ್ ಶೋದಲ್ಲಿ ನಾವು ಏನು ದೂರಲ್ಲಿ ದಾಖಲು ಮಾಡಿದ್ದೇವೆ, ಆ ಸೀರೆಯ ಬಣ್ಣ, ಆ ಒಂದೇ ತರದ ಸೀರೆಯ ಬಣ್ಣ ಬಂದಿದ್ರೆ ಅಂತ ಹೇಳಿದ್ರೆ ಅವರು ನಿನ್ನೆ ಕೊಟ್ಟಿದ್ದಾರೆ ಅಂತ ಹೇಳೋದು ಸ್ಪಷ್ಟ ಆಗ್ತದೆ. ಆ ಬಗ್ಗೆ ಬಂದಲ್ಲಿ ಅವರನ್ನು ಎಲ್ಲರನ್ನೂ ಕೂಡ ಬಂಧಿಸಬೇಕು ಅಂತೇಳಿ ಚುನಾವಣಾ ಆಯೋಗಕ್ಕೆ ನಾವು ಮನವಿ ಮಾಡಿದ್ದೇವೆ. ಸೀರೆ ಉಟ್ಟವರು, ಯಾಕಂದ್ರೆ ಆ ಸೀರೆಗಳಿಗೆ ಅವರು ಒಂದೇ ಲೆಕ್ಕ ಬಂತಂತ ಹೇಳಿದ್ರೆ ಎಲ್ಲ ದಾಖಲೆಗಳು ಅವರ ಕೈಯಲ್ಲಿ ಬೇಕಾಗ್ತದೆ. ಹಾಗಾಗಿ ದಾಖಲೆ ಇಲ್ಲದೆ ಬಂದಲ್ಲಿ ಅವರನ್ನು ಬಂಧಿಸಬೇಕಂತೇಳಿ ಚುನಾವಣಾ ಆಯೋಗ ಈಗಾಗಲೇ ನಾವು ಮನವಿ ಮಾಡಿದ್ದೇವೆ.
ಅವ್ರದ್ದೇ ಸೀರೆ ಆದ್ರೆ ಅವ್ರದ್ದೇ ಸೀರೆ ಆದ್ರೆ ಅವ್ರು ಬಿಲ್ ಇರ್ತದಲ್ಲ, ಅವ್ರ ಹತ್ರ ಬಿಲ್ ಕೊಟ್ಟ ಅಂಗಡಿ ಅಂತ ಕೊಡುದಲ್ಲ, ಇನ್ನೊಬ್ರು ಕೊಟ್ಟದಕ್ಕೆ ಬಿಲ್ ಇರೋದು.
ಕಾಪಿ. ನಾನೊಂದು ಸೀರೆ ತಗೊಂಡ್ರೆ ನನ್ನ ಬಿಲ್ ಬೇಕು.
ನಾನು
ಇದು ಎಲ್ಲರೂ ಒಂದೇ ಲೆಕ್ಕ 50-100 ಜನ ಒಂದೇ ಲೆಕ್ಕ ಸೀರೆ ತೆಗೆದುಕೊಂಡು ರೋಡ್ ಶೋ ಅಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಅಕ್ರಮ ನಡೆದಿದೆ ಅಂತ ಹೇಳುದು ಸ್ಪಷ್ಟವಾಗ್ತದೆ. ಹಾಗಾಗಿ ಕಾನೂನು ತಗೊಳ್ತೇನೆ ಅಂತೇಳಿ ಚುನಾವಣಾ ಆಯೋಗ ಹೇಳಿದೆ. ನೋಡ್ಬೇಕು ಏನ್ ಮಾಡ್ತಾರೆ.
ಈಗ ಒಂದು ಸೀರೆ ಸ್ವೀಕಾರ ಮಾಡಿದವರು ಬಡವರಾಗಿರ್ತಾರೆ ಅಥವಾ ಆಮಿಷಕ್ಕೆ ಬಲಿಯಾಗಿರ್ತಾರೆ ಅಂತ ಇಟ್ಕೊಳ್ಳುವ.
ಹೌದು,
ನೀವು ದೂರು ಅವರು ಸೀರೆ ಪಡೆದವರು ಮಾತ್ರ ಬಂಧಿಸಬೇಕು ಅಂತ ಹೇಳಿದ್ರೆ?
ಈಗ ನನ್ನ ಹತ್ರ ಇರುವಂತಹ ವಸ್ತುಗಳಿಗೆ ಈ ಚುನಾವಣಾ ಸಂದರ್ಭದಲ್ಲಿ ಅದಕ್ಕೆ ಲಿಖಿತ ದಾಖಲೆ ಬೇಕು. ಲಿಖಿತ ದಾಖಲೆ ಇಲ್ಲದಿದ್ರೆ ಅದು ಬೇರೆಯವರಿಂದ ಪಡೆದುಕೊಂಡದಂತೇಳಿ ಆಗ್ತದೆ.
ಈಗ ಒಂದು ದೂರು ಇರುವುದರಿಂದ
ಅದು ಅಮಿಷ ಅಂತ ಅಷ್ಟೇ. ಈಗ ನಾವು ಕೊಡುವಂತ ಸವಲತ್ತುಗಳು ನಾವು ಖುದ್ದು ಕೊಡುವಂಥದ್ದು, ಇದು ಕದ್ದು ಕೊಡುವಂಥ ರೀತಿಗೆ ಆಗಿದೆ ಈಗ.
ಈಗ ಎಲ್ಲಿ ಇದು ಉಜಿರೆಯಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆ ಏನಾದ್ರು?
ಅಲ್ಲ, ಉಜಿರೆ ಇಲ್ಲಿ ಕೊಲ್ಲಿ ಪ್ರದೇಶದಲ್ಲಿ ಸಮೇತ ಎಲ್ಲ ಕೊಟ್ಟದಕ್ಕೆ ನಮ್ಮ ಹತ್ರ ಎಲ್ಲ ನಮ್ಮವರೆಲ್ಲ ದಾಖಲೆ ಇದ್ದಾರೆ. ಕೊಟ್ಟು ನೀವು ಅದನ್ನು ಉಟ್ಕೊಂಡೇ ಬರಬೇಕು, ವಾಹನ ಉಂಟು ಎಲ್ಲ ಉಂಟು ಅಂತೆಲ್ಲ ಹೇಳಿದ್ದಾರೆ.
ಈಗ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರುವಂಥ ಎಲ್ಲ ನಮ್ಮ ಗೌರವಾನ್ವಿತ ಪತ್ರಕರ್ತ ಮಿತ್ರರಿಗೆ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಕೊಡ್ತಾ ಇದ್ದೇನೆ. ಹಾಗೆ ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸುವ ನಮ್ಮ ಲೋಕೇಶ್ವರಿ ಮೇಡಮ್, ಹಾಗೆ ನಮ್ಮ ಶೇಖರ್ ಕುಕ್ಕೇಡಿ, ಹಾಗೆ ನಮ್ಮ ಕಾನೂನು ಲಾಯರ್ ಆದಂಥ KDP ಸದಸ್ಯರಾದಂಥ ಸಂತೋಷ್ ಇವರೇ, ಹಾಗೆ ಹನೀಫ್ರವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಲ್ಲಿಸ್ತೇನೆ.
ನವೀನ್.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.